ಜೈ ಶ್ರೀರಾಮ್. ಇವತ್ತು ನಾವು ಬಿಡದಿ ಹೋಬಳಿಯ ಮೇಡ್ನಹಳ್ಳಿ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ಒಂದು 100ರಿಂದ 150ಕ್ಕೂ ಹೆಚ್ಚು ಅಂಗಡಿಗಳ ಮೇಲೆ ಈ ಥರ ಕರಪತ್ರನ ಅಂಟಿಸೋಗಿದ್ದಾರೆ. ಈ ದುಷ್ಟ ಮತಾಂತ್ರಿಗಳು ಈ ಥರ ನೋಡಿ, ಯೇಸು ನಿನಗೆ ಸಮಾಧಾನ ಕೊಡುವೆನು, ಯೇಸು ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ, ಈ ರೀತಿ ಕರಪತ್ರಗಳನ್ನ ಹಿಂದೂಗಳ ಅಂಗಡಿಗಳ ಮೇಲೆ ಅಂಟಿಸೋಗಿದ್ದಾರೆ. ಇದು ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುತ್ತದೆ ಹಾಗೂ ನಮ್ಮಲ್ಲಿರುವಂಥ ಮುಗ್ಧ ಹಿಂದೂಗಳನ್ನು ಮತಾಂತರ ಆಗೋದಕ್ಕೆ ಇದು ಪ್ರೇರೇಪಿಸುತ್ತೆ. ಹಾಗಾಗಿ ನಾವು ಬಿಡದಿ ಪೊಲೀಸ್ ಇಲಾಖೆಗೆ ಈ ತಕ್ಷಣವೇ ಈ ಕೃತ್ಯ ಯಾರು ಮಾಡಿದಾರೋ ಅವ್ರ ಮೇಲೆ ತಕ್ಷಣವೇ ಕ್ರಮ ಜರುಗಿಸಬೇಕು ಅಂತ ಈ ಮೂಲಕ ಬಜರಂಗ ದಳ ಆಗ್ರಹಿಸ್ತಾ ಇದೆ. ನಿಮಗೆ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಒಂದು ಅಂಗಡಿ, ಇದ್ರ ಮೇಲೆ ಅಂಟಿಸಿ ಹೋಗಿದ್ದಾರೆ. ಹಾಗೂ ಈ ರೀತಿ ಅಂಟಿಸಿದ್ದಾರೆ. ಇದೆಲ್ಲ ನೋಡಿ, ಪ್ರತಿಯೊಂದು ಲೈಟ್ ಕಂಬ, ಬೀದಿ ಎಲ್ಲ ಅಂಗಡಿಗಳ ಮೇಲೆ. ಈಗ ಅಲ್ಲಿ ನೋಡಿ, ಇಲ್ಲಿ ಅಪೋಲೋ ಟೈರ್ಸ್ ಅಂತ ಇದೆಯಲ್ಲ, ಅಪೋಲೋ, ಅದ್ರ ಕೆಳಗೆ ಇಲ್ಲಿಂದ ತುಂಬ ಈ ಕಡೆ ಎಲ್ಲ ಹಳ್ಳಿ ಇದೆ. ಈ ಹಳ್ಳಿಲಿ ತುಂಬ ಎಲ್ಲ ಅಲ್ಲಿಂದನೂ ಅಂಟಿಸ್ಕೊಂಡು ಬಂದಿದ್ದಾರೆ. ನಮ್ಮ ಹಿಂದೂಗಳು ಇದ್ರ ಬಗ್ಗೆ ತುಂಬ ಜಾಗೃತವಾಗಿರಬೇಕು. ಈ ರೀತಿ ಏನಾದ್ರು ಕಂಡು ಬಂದಲ್ಲಿ ತಕ್ಷಣ ಪೊಲೀಸ್ ಇಲಾಖೆಗೋ ಅಥವಾ ಬಜರಂಗ ದಳದ ಗಮನಕ್ಕೆ ನೀವು ತರಬೇಕು ಅಂತ ಈ ಮೂಲಕ ನಿಮ್ಮನ್ನ ಕೇಳ್ಕೊಂತ, ಎಚ್ಚರಿಕೆಯಿಂದ ಇರಿ ಹಿಂದೂಗಳು, ದಯವಿಟ್ಟು ಮತಾಂತರ ಅನ್ನೋ ಇದಕ್ಕೆ ಬಲಿಯಾಗಬೇಡಿ ಅಂತ ಈ ಮೂಲಕ ನಿಮ್ಮ ಹತ್ರ ಕೇಳ್ಕೊಂತ ಇದ್ದೀನಿ. ಧನ್ಯವಾದ.